ಹಾಯ್ ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಇವತ್ತು ನಾನು ಸಿಹಿಯಾದ ಪೊಂಗಲ್ ಮಾಡ್ತಾಯಿದ್ದೀನಿ ದೇವರ ನೈವೇದ್ಯಕ್ಕೋಸ್ಕರ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ ಬನ್ನಿ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಯಾವ ರೀತಿ ಪೊಂಗಲ್ ಮಾಡೋದು ಅಂತ ನೋಡ್ಕೊಳ ಬನ್ನಿ ಅರ್ಧ ಕಪ್ಪಿನಷ್ಟು ಅಕ್ಕಿ ಹಾಗೂ ಅರ್ಧ ಕಪ್ಪಿನಷ್ಟು ಬೇಳೆ ತೊಗೊಂಡಿದ್ದೀನಿ ನೂರು ಗ್ರಾಮ್ ಅಕ್ಕಿ ಹಾಗೂ ನೂರು ಗ್ರಾಮ್ ಬೇಳೆ ಇದೆ ಯಾವ ಅಕ್ಕಿ ಆದರೂ ನೀವು ತೊಗೋಬೋದು ನಾನಿಲ್ಲಿ ಸೋನೆ ಮಸೂರಿ ತೊಗೊಂಡಿದ್ದೀನಿ ನೀವು ಬೇಕಾದರೆ ನೀವು ಯಾವುದು ಉಪಯೋಗಿಸ್ತಿರೋ ಅಕ್ಕಿನ ತಗೊಳ್ಳಿ ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡೀನಿ ಅರ್ಧ ಕಪ್ಪು ಅಕ್ಕಿ ಹಾಗೂ ಅರ್ಧ ಕಪ್ಪು ಹೆಸರುಬೇಳೆಗೆ ಒಂದು ಕಪ್ ಬೆಲ್ಲ ಕರೆಕ್ಟಾಗಿ ಆಗುತ್ತೆ ಯಾವ ನಾನಿಲ್ಲಿ ಉಂಡೆ ಬೆಲ್ಲನ ತೊಗೊಂಡಿದ್ದೀನಿ ನೀವು ಯಾವ ಬೆಲ್ಲ ಬೇಕಾದರೂ ಯೂಸ್ ಮಾಡ್ಬೋದು ಒಂದು ನಾಲ್ಕು ಟೇಬಲ್ ಸ್ಪೂನಿನಷ್ಟು ತುಪ್ಪ ತೊಗೊಂಡಿನಿ ತುಪ್ಪ ಇರಲೇಬೇಕು ಪೊಂಗಲ್ ಮೇಲೆ ಅಲ್ವಾ ತುಪ್ಪ ತೊಗೊಂಡಿದ್ದೀನಿ ಅರ್ಧಕ್ಕಿನ್ನ ಸ್ವಲ್ಪ ಕಡಿಮೆ ಅರ್ಧ ಬಟ್ಲಿಗಿನ ಸ್ವಲ್ಪ ಕಡಿಮೆ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ ನೋಡಿ ಇದು ಪಚ್ಚ ಕರ್ಪೂರ ಹಾಗೂ ಏಲಕ್ಕಿ ಪುಡಿ ಪಚ್ಚ ಕರ್ಪೂರ ಇಷ್ಟನ್ನು ಹಾಕ್ಕೊಳ್ಳ ಅದರಲ್ಲಿ ಒಂದು ಅರ್ಧ ಹಾಕ್ತೀನಿ ಇಟ್ಕೊಂಡಿದ್ದೀನಿ ಈಗ ನೋಡಿ ಬಾಣಲೆ ಇಟ್ಕಿದ್ದೀನಿ ಗ್ಯಾಸ್ ಮೇಲೆ ಬಾಣಲೆಗೆ ನಾನಿವಾಗ ಹೆಸರು ಬೇಳೆ ಹಾಕ್ಕೊಳ್ತಾಯಿದ್ದೀನಿ ಕ್ಲೀನಾಗಿ ಹುರಿಬೇಕು ಹೆಸ್ರುಬೇಳೆನ ಸ್ವಲ್ಪ ಕೆಂಪಗಾಗೋವರೆಗೆ ಹುರ್ಕೋಬೇಕಾಗತ್ತೆ ಹೆಸರು ಬೇಳೆ ಹುರಿದೇ ಪೊಂಗಲ್ ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಖಂಡಿತವಾಗಿ ಹುರಿದುಕೊಂಡೇ ಮಾಡಿ ಹೆಸರುಬೇಳೆ ಮಾತ್ರ ಪೊಂಗಲ್ ಒಂಥರ ತುಂಬ ಚೆನ್ನಾಗಿರತ್ತೆ ಹೆಸರು ಬೇಳೆ ಇರೋದ್ರಿಂದ ನೋಡಿ ಕೆಂಪಗಾಗ್ತಾ ಬರ್ತಾ ಇದೆ ಹೆಸರುಬೇಳೆ ಈಗ ಕೆಂಪಗಾಗಿದೆ ನೋಡಿ ಸ್ಟವ್ನ ಇವಾಗ ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ ಇದನ್ನು ಇವಾಗ ತಣ್ಣಗಾಗಿದೆ ನೋಡಿ ತಣ್ಣಗಾದ ನಂತರ ಇದಕ್ಕೆ ಅರ್ಧ ಕಪ್ ಅಕ್ಕಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು ಎರಡು ಸಲ ಕ್ಲೀನಾಗಿ ಇದನ್ನು ತೊಳೆದಿದ್ದೀನಿ ನಾನು ಒಂದೆರಡು ಸಲ ಕುಕ್ಕರ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ ತೊಳೆದ ಅಕ್ಕಿ ಹಾಗೂ ಬೇಳೆಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ ನೀರನ್ನು ಹಾಕ್ಕೋಬೇಕು ಅರ್ಧ ಕಪ್ ಹೆಸರುಬೇಳೆ ಹಾಗೂ ಅರ್ಧ ಕಪ್ ಅಕ್ಕಿಗೆ ಮೂರು ಕಪ್ಪಿನಷ್ಟು ನೀರನ್ನು ಇದ್ದೀನಿ ಅದೆರಡು ಸೇರಿ ಒಂದು ಕಪ್ ಆಗತ್ತೆ ಅಲ್ವಾ ಮೂರು ಕಪ್ಪಿನಷ್ಟು ನೀರನ್ನು ಇದಕ್ಕೆ ಇದಕ್ಕಿವಾಗ ಒಂದು ಟೇಬಲ್ ಸ್ಪೂನಿನಷ್ಟು ತುಪ್ಪ ಕೂಡ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಿಲ್ ಆಗಬೇಕಿದು ಸ್ವಲ್ಪ ಮೆತ್ತಗೆ ಬೇಯಬೇಕಿದು ಆದ್ರಿಂದ ಎರಡು ವಿಸಲ್ ಆಗಲಿ ಇದು ಎರಡು ವಿಸಲ್ ಆಗೋ ತನಕ ನಾವಿವಾಗ ಬೆಲ್ಲನ ಕರಗಿಸ್ಕೊಳ್ಳೋಣ ಬಾಣಲೆ ಇಟ್ಕೊಂಡಿದ್ದೀನಿ ಬಾಣಲೆ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಕಪ್ಪಿನಷ್ಟು ಬೆಲ್ಲ ಇದ್ದೀನಿ ಅರ್ಧ ಕಪ್ ಅಕ್ಕಿ ಹಾಗೂ ಅರ್ಧ ಕಪ್ ಬೇಳೆಗೆ ಒಂದು ಕಪ್ ಬೆಲ್ಲ ಕರೆಕ್ಟಾಗಿ ಆಗತ್ತೆ ಇವಾಗ ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು ನೋಡಿ ಕುದೀತಾ ಇದೆ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಬೆಲ್ಲ ಕರಗುವ ತನಕ ಈ ರೀತಿ ಕುದಿಸ್ಕೋಬೇಕು ಈಗ ಬೆಲ್ಲ ಕ್ಲೀನಾಗೆಲ್ಲ ಕರಗ್ತಾ ಬಂದಿದೆ ಸ್ಟವ್ನ ಆಫ್ ಮಾಡ್ಕೊಳ್ತೀನಿ ಇವಾಗ ನೋಡಿ ಸ್ಟವ್ ಆಫ್ ಮಾಡಿದ್ದೀನಿ ಬೆಲ್ಲ ರೆಡಿಯಾಗಿದೆ ಇವಾಗ ಆಮೇಲೆ ಶೋಧಿಸ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು ನಾವು ಇದಕ್ಕೆ ಹಾಕ್ಕೊಳ್ತೀವಲ್ಲ ಆವಾಗ ನೋಡಿ ಲಿಡ್ನ ಓಪನ್ ಮಾಡಿದ್ದೀನಿ ಅಕ್ಕಿ ಹಾಗೂ ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ ಈ ಇದೇ ಥರ ಬೇಯಬೇಕು ತುಂಬ ಮೆತ್ತಗೂ ಆದರೆ ಚೆನ್ನಾಗಿರಲ್ಲ ಕರೆಕ್ಟಾಗಿದೆ ಬೆಲ್ಲನ ಶೋಧಿಸ್ಕೊಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ ಪೊಂಗಲ್ಲು ಬೇಳೆ ಎಲ್ಲ ಹುರಿದು ಇದ್ದೀವಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ ಇವಾಗ ನಿಧಾನವಾಗಿ ಕೈ ಆಡಿಸ್ಕೊಳ್ಳೋಣ ಇಲ್ಲ ನೀರು ನೋಡ್ಕೋಬೇಕು ಇನ್ನೂ ಒಂದು ಸ್ವಲ್ಪ ನೀರು ಹಿಡಿಯತ್ತಿದು ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು ಪೊಂಗಲ್ಲಂದರೆ ನೀರನ್ನು ಹಾಕ್ಕೊಳ್ತೀನಿ ಇವಾಗ ಮತ್ತೆ ಕೈ ಆಡಿಸ್ಬಿಟ್ಟು ನೋಡಬೇಕು ಗಟ್ಟಿ ಹೇಗಿದೆ ಅಂತ ಸ್ವಲ್ಪ ಹಾಕ್ಕೊಳ್ಳಿ ನೀರು ಹಾಕ್ಕೊಳ್ಳುವಾಗ ತುಂಬ ಹಾಕ್ಕೋಬಾರ್ದು ಇನ್ನೂ ಒಂದು ಸ್ವಲ್ಪ ನೀರು ಹಿಡಿಯತ್ತೆ ಇದು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ ಇವಾಗ ಮತ್ತೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನ ಇವಾಗ ಕುದಿಸ್ಕೋಬೇಕು ನೀಟಾಗಿ ಅಕ್ಕಿ ಬೇಳೆ ಹಾಗೂ ಬೆಲ್ಲ ಎಲ್ಲ ಕ್ಲೀನಾಗಿ ಹೊಂದ್ಕೋಬೇಕು ಒಂದಕ್ಕೊಂದು ಕುದೀತಾ ಇದೆ ನೋಡಿ ಅವಾಗವಾಗ ಮಾತ್ರ ಕೈಯಾಡಿಸ್ಕೊಡಿ ಬೇಳೆ ಅಲ್ವಾ ಕೆಳಗೆ ಸೀದೋಗಿಬಿಟ್ರೆ ಕಷ್ಟ ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ ಕ್ಲೀನಾಗಿ ಕೈ ಆಡಿಸ್ಕೊಳ್ಳೋಣ ಪೊಂಗಲ್ಗೆ ಕೊಬ್ಬರಿ ಇದ್ದೇ ಇರಬೇಕು ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ ಕೆಲವರು ಕಾಯಿ ತುರಿ ಕೂಡ ಹಾಕ್ತಾರೆ ಅಕಸ್ಮಾತ್ ಕೊಬ್ಬರಿ ಇಲ್ಲ ಅನ್ನೋರು ಹಾಕ್ಕೊಬೋದು ಆದರೆ ಕೊಬ್ಬರಿ ತುಂಬ ಟೇಸ್ಟು ಪೊಂಗಲ್ಗೆ ಹೇಳಿ ಮಾಡಿಸಿದ್ದು ಕೊಬ್ಬರಿನೇ ಎಲ್ಲ ಕ್ಲೀನಾಗಿ ಇವಾಗ ಕುದ್ದಿದೆ ನೋಡಿ ಸಾಕೊಂದು ಎರಡರಿಂದ ಮೂರು ನಿಮಿಷ ಕ್ಲೀನಾಗಿ ಕುದ್ರೆ ಇದು ಸಾಕಾಗತ್ತೆ ನೋಡಿ ಇಷ್ಟು ಕನ್ಸಿಸ್ಟೆನ್ಸಿ ಮಾಡಿಕೊಳ್ಳಿ ಇದು ತಣ್ಣಗಾದಾಗ ಗಟ್ಟಿಯಾಗತ್ತೆ ತುಂಬ ಯಾವುದೇ ಆಗಲಿ ಪಾಯಸ ಆಗಲಿ ಅಥವಾ ಏನಾದರೂ ಈ ರೀತಿ ಇದೆಲ್ಲ ಮಾಡಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ ಹಾಗೆ ಮತ್ತೆ ತೆಳುವಾಗಿ ಬೇಕು ಅಂದರೆ ಒಂದು ಕಪ್ ನೀರು ಹಾಕಿಬಿಟ್ಟು ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡಿದ್ರೆ ಆವಾಗ ಮಾಡಿರೋ ಪೊಂಗಲ್ ಥರನೇ ಆಗತ್ತೆ ನೋಡಿ ಅದಲ್ಲ ಅರ್ಧ ನಾನು ಇವಾಗ ಪೂರ ಹಾಕ್ಕೊಳ್ತೀನಿ ಸಾಕು ಅರ್ಧ ಸ್ವಲ್ಪ ಹಿಂಗಂದರೆ ಪುಡಿ ಉದುರುತ್ತೆ ಸಾಕು ಅರ್ಧ ಹಾಕ್ಕೊಂಡ್ರೆ ಏಲಕ್ಕಿ ಪುಡಿ ಪಚ್ಕರ್ ಪೂರ ಏನಾದ್ರು ಕೈಯಲ್ಲಿ ಈ ರೀತಿ ಅಂದಾಗ ಆಗಿಲ್ಲ ಒಂದು ಒಂಚೂರು ಕಲ್ಲಲ್ಲಿಗೆ ಜಜ್ಜಿಬಿಟ್ಟು ಕುಟೋ ಕಲ್ಲಿರುತ್ತಲ್ವ ಹಾಕ್ಕೊಳ್ಳಿ ಲಟ್ಟಣ್ಗೆಲ್ಲೋ ಅದರಲ್ಲೋ ಇವಾಗ ನೋಡಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಹೀಗೆ ಪೂರ ಇದ್ದರೆ ಹಾಕ್ಕೊಳ್ಳಿ ಇಲ್ಲ ಅಂದರೆ ಬೆಂಬನೆ ಘಮ ಘಮ ಅಂತ ತುಂಬ ಚೆನ್ನಾಗಿರುತ್ತೆ ಪಚ್ಕರ್ಪೂರ ಏಲಕ್ಕಿ ಬೆಲ್ಲ ಸ್ಮೆಲ್ಲು ಎಲ್ಲ ತುಂಬ ಚೆನ್ನಾಗಿರುತ್ತೆ ದೇವರ ನೈವೇದ್ಯಕ್ಕೆ ಒಳ್ಳೆಯದು ಪಚ್ಕರ್ಪೂರ ಎಲ್ಲ ಹಾಕ್ತೀವಲ್ವ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ವ ಅದೇ ರೀತಿ ಇರುತ್ತೆ ಜಾಸ್ತಿ ಹಾಕ್ಕೋಬಾರ್ದು ಪಚ್ಚಕರ್ಪೂರ ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೆ ಈಗ ತುಪ್ಪನ ಕಾಯೋದಕ್ಕೆ ಇಟ್ಟಿದ್ದೀನಿ ಒಂದು ಮೂರರಿಂದ ನಾಲ್ಕು ಸ್ಪೂನು ಟೇಬಲ್ ಸ್ಪೂನ್ ತುಪ್ಪ ಇಟ್ಟೀನಿ ತುಪ್ಪ ಇರಬೇಕು ಪೊಂಗಲ್ಗೆ ತುಂಬ ಚೆಂದ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಕ್ಲೀನಾಗಿ ದ್ರಾಕ್ಷಿ ಇವಾಗ ಕೈ ಆಡಿಸ್ಕೋಬೇಕು ದ್ರಾಕ್ಷಿ ಗೋಡಂಬಿ ಮಾತ್ರ ನೀವು ಯಾವುದೇ ಅಡುಗೆಗೆ ಉಪ್ಯೋಗ್ಸದಾರು ದಯವಿಟ್ಟು ತೊಳೆದು ಉಪಯೋಗಿಸಿ ದ್ರಾಕ್ಷಿ ಎಲ್ಲ ಬೆಳೆಯುವಾಗ ತುಂಬ ಕೆಮಿಕಲ್ಸ್ ಎಲ್ಲ ಹೊಡೆದಿರ್ತಾರೆ ಆದ್ದರಿಂದ ಕ್ಲೀನಾಗಿ ತೊಳೆದು ಬಿಟ್ಟು ಉಪಯೋಗಿಸಿ ಯಾವುದೇ ನೀವು ಹಾಗೆ ತಿನ್ನುವಾಗಲೂ ಅಷ್ಟೇ ಹಾಗೆ ತಿನ್ನಬೇಡಿ ತೊಳೆದು ಬಿಟ್ಟೇ ಉಪಯೋಗಿಸಿ ಒಳ್ಳೆಯದು ಆರೋಗ್ಯಕ್ಕೆ ಸ್ವಲ್ಪ ದಪ್ಪ ಆಗಲಿ ದ್ರಾಕ್ಷಿ ಎಲ್ಲ ದಪ್ಪ ಆಗಬೇಕು ನೋಡಿ ಇಷ್ಟು ದಪ್ಪ ಆಗಿದೆ ಇವಾಗ ಇದನ್ನು ಪೊಂಗಲ್ಗೆ ಹಾಕ್ಕೊಳ್ಳೋಣ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ನೂರು ಗ್ರಾಮ್ ಅಕ್ಕಿ ಹಾಗೂ ನೂರು ಗ್ರಾಮ್ ಹೆಸರು ಬೇಳೆಯಿಂದ ಎಷ್ಟೊಂದು ಪೊಂಗಲ್ ಆಯಿತು ನೋಡಿ ಇದು ಸುಮಾರು ಜನಕ್ಕಾಗತ್ತೆ ಒಂದು ಎಂಟರಿಂದ ಹತ್ತು ಜನಕ್ಕಂತೂ ಒಂದು ಸಲಕ್ಕೆ ಇದು ಆಗತ್ತೆ ತುಂಬ ಒದಗುತ್ತಿದು ಪೊಂಗಲ್ಲು ನೂರು ನೂರು ಗ್ರಾಮ್ ಅಕ್ಕಿ ಬೇಳೆದು ಮಾಡಿಕೊಂಡ್ರು ಎಷ್ಟೊಂದು ಆಗುತ್ತೆ ನೋಡಿ ಪೊಂಗಲ್ಲು ತುಂಬಾ ಟೇಸ್ಟಿ ಕೂಡ ಆಗಿರುತ್ತಿದ್ದು ತುಂಬ ಒದಗತ್ತೆ ಇವಾಗ ಪೊಂಗಲ್ ರೆಡಿಯಾಗಿದೆ ನೋಡಿ ದೇವರ ನೈವೇದ್ಯಕ್ಕಾಗಿ ಪೊಂಗಲ್ ರೆಡಿಯಾಗಿದೆ ಹೇಗನ್ನಿಸುತ್ತೆ ನಿಮಗೆ ಇಷ್ಟ ಆಯಿತಾ ದಯವಿಟ್ಟು ಕಮೆಂಟ್ಸ್ ಮಾಡಿ ಕಮೆಂಟ್ಸ್ ಮಾಡಿ ನನಗೆ ನೀವು ಹೇಗೆ ಅಂದ್ಕೊಂಡ್ರಿ ಅಂತ ನನಗೆ ಗೊತ್ತಾಗಬೇಕಲ್ವಾ ಕಮೆಂಟ್ಸ್ ಮಾಡಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗೋದ ನಂತರ ಖಂಡಿತವಾಗಿ ಯಾರು ಮರಿಬೇಡಿ ನಿಮ್ಗೆ ಯಾವುದಾದ್ರೂ ಅಡುಗೆ ಬೇಕು ಅನಿಸಿದ್ರೆ ಈ ರೀತಿದು ನಮಗೆ ಗೊತ್ತಿಲ್ಲಪ್ಪ ಅಂತ ನಿಮಗೆ ಏನು ಖಂಡಿತವಾಗಿ ನನಗೆ ತಿಳಿಸಿ ನಾನು ಅದೇ ರೀತಿ ಮಾಡಿ ನಿಮಗೆ ತೋರಿಸ್ತೀನಿ ಆಯಿತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ ಅಲ್ಲಿಯವರೆಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು